ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬೂದಿಹಾಳ್ LT number 2 ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸೆಪ್ಟೆಂಬರ್ 9ರಂದು ಶಾಲೆಗೆ ಬರದೆ ಚಕ್ಕರ್ ಹಾಕಿದ್ದು, ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಬಿಇಒ ವಸಂತ್ ರಾಠೋಡ್ ಅವರಿಗೆ ಶುಕ್ರವಾರ ಮನವಿ ಸಲ್ಲಿಸಿದರೂ ಕೂಡ ಬಿಇಒ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ.
ಶಿಕ್ಷಕರು ಎಂದರೆ ಮಕ್ಕಳ ಭವಿಷ್ಯದ ರೂಪಿಸುವ ಅವರೇ ಶಾಲೆಗೆ ಚಕ್ಕರ್ ಹಾಕಿದರೆ ಮಕ್ಕಳ ಭವಿಷ್ಯ ಏನಾಗುತ್ತದೆ? ಶಾಲೆಯ ಸಮಯದಲ್ಲಿ ಶಾಲೆಗೆ ಚಕ್ಕರ್ ಹಾಕಿದ್ದಲ್ಲದೆ ಶಾಸಕರಾದ ರಾಜುಗೌಡ ಕುದುರಸಾಲೋಡ್ಗಿ ಅವರ ರಾಜಕೀಯ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ರಾಮನಟ್ಟಿ ಗ್ರಾಮದಲ್ಲಿ ಇದ್ದುದನ್ನು ಶಿಕ್ಷಣ ಪ್ರೇಮಿಗಳಾದ ಜೈ ಕರ್ನಾಟಕ ಸಂಘಟನೆಯವರು ಖಂಡಿಸುತ್ತಾರೆ. ಕರ್ತವ್ಯಕ್ಕೆ ದ್ರೋಹ ಬಗೆದು ಶಿಕ್ಷಕ ವೃತ್ತಿಗೆ ಅವಮಾನ ಮಾಡಿದ ಇಂಥ ಶಿಕ್ಷಕರನ್ನು ಕೂಡಲೇ ಶಿಕ್ಷಕ ವೃತ್ತಿಯಿಂದ ವಜಾಗೊಳಿಸಬೇಕೆಂದು ದಿನಾಂಕ 12/9/2025ರಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಲಿಖಿತ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯ ಪ್ರತಿಯುತ್ತರ ನೀಡದೆ ಫೋನಿನ ಮುಖಾಂತರ ಕೇಳಿದಾಗ ಕೂಡ ನಾಳೆ ನಾಡಿದ್ದು ಅಂತ ಹೇಳಿ ಜಾರಿಕೊಳ್ಳುತ್ತಿದ್ದಾರೆ.
ಶಿಕ್ಷಕರು ಶಾಲೆಗೆ ರಜೆ ಹಾಕಿದ ಆ ದಿನ ಸ್ಥಳೀಯ ಶಾಸಕ ರಾಜುಗೌಡ ಪಾಟೀಲ್ ಅವರು ತಾಲೂಕಿನ ರಾಮನಹಟ್ಟಿ ಗ್ರಾಮದಲ್ಲಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ್ದ ಕಾರಣ ಶಿಕ್ಷಕರು ಸಹ ಶಾಲೆಯನ್ನು ಬಿಟ್ಟು ಶಾಸಕರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಕರ್ತವ್ಯ ಲೋಪವೆಸಗಿದ ಶಿಕ್ಷಕರನ್ನು ವಜಾಗೊಳಿಸಬೇಕು, ಇಲ್ಲವಾದರೆ ಬಿಇಒ ಕಚೇರಿ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ತಾಸು ಆಯ್ತು, 2 ತಾಸು ಆಯ್ತು, 2 ತಾಸು ಆಯ್ತು, 3 ತಾಸು ಆಯ್ತನ, 2 ತಾಸು ಆಯ್ತು ಹೋಗಿ. ಇನ್ನು ಪೇರ್ ಗೀರ್ ಮಾಡ್ತಾರ ಮಾಡೋಲ್ಲ. 2-3 ತಾಸು ಆಯ್ತು ಸರ್ ಹೋಗಿ ಎದಲು ಒಟ್ಟ. ಮೇಡಮ್ ಅವ್ರು ಯಾರೂ ಬಂದಿಲ್ಲ ಇವತ್ತು. ಸರ್ ಬಂದು ಅಟೆ ಬಂದು ಹೋಗಿಬಿಟ್ರ, ಅಟೆ ಹೊಳ್ಳಿ ಏನೋ ಪೇರ್ ಮುಗ್ಸ್ಕೊಂಡು ಹೋಗಿಬಿಟ್ರ ಬಂದು.
ಶಾಲೆಯಲ್ಲಿ ಬಿಸಿಯೂಟ ಮಾಡುವವರು ಇಡೀ ದಿನ ಇರಲಿಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ಹಾಲು, ಬಿಸಿಯೂಟ ನೀಡಿಲ್ಲ. ಶಾಲೆಯಲ್ಲಿ 15 ವಿದ್ಯಾರ್ಥಿಗಳಿದ್ದು ಇಬ್ಬರು ಶಿಕ್ಷಕರಿದ್ದಾರೆ. ಶಾಲಾ ಸಿಬ್ಬಂದಿ ಹಾಗೂ ಅಡುಗೆಯವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು.
MLA ಭೇಟಿಯಾಗಿ ಗೇಟ್ ಸಂಬಂಧ, ಇದು ಗೇಟ್ ಮುಂದಿಂದ ಈ ರೋಡ್ ಬರ್ಲಾಕತ್ತೈತ್ರಿ ಇದನ್ನು, ಅದಕ್ಕೆ ಈಗೇ ಗೇಟ್ ಮಾಡಿಸ್ಕೋಬೇಕಂತೇಳಿ MLA ಕಡೆ ಹೋಗ್ಯಾವ.
ಸರಿಯಾಗಿ ಶಿಕ್ಷಣ ಕೊಡ್ತಾ ಇಲ್ಲ. ಅವ್ರು ತಮ್ಮ ಶಿಕ್ಷಣ ವೃತ್ತಿ ಬಗ್ಗೆ ಕಾಳಜಿಯನ್ನು ಬಿಟ್ಟು ಬರೀ ರಾಜಕೀಯ ಬಗ್ಗೆ ಕಾಳಜಿ ಮಾಡ್ತಾ ಇದ್ದಾರೆ. ಇಂಥವ್ರ ಬಗ್ಗೆ ನೀವು ಏನಾದರೂ ಸ್ವಲ್ಪ ಪಾಠ ಕಲಿಸ್ರಿ ಅಂತ ಗ್ರಾಮಸ್ಥರು ನಮಗೆ ಮನವಿ ಮಾಡಿಕೊಂಡಾಗ ನಾವು ಬೂದಿಹಾಳ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಶಿಕ್ಷಕರಿದ್ದಿದ್ದಿಲ್ಲ. ಅವತ್ತಿನ ದಿನ ರಾಮನಟ್ಟಿ ಗ್ರಾಮದಲ್ಲಿ ಶಿಕ್ಷಕರೊಬ್ಬರು ರಾಮನಟ್ಟಿ ಗ್ರಾಮದ ರಾಜುಗೌಡರು ಒಂದು ರಸ್ತೆ ಭೂಮಿ ಪೂಜೆ ಮಾಡೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದು ಭಾಳ ಅಂದ್ರೆ ಭಾಳ ತಪ್ಪಾದ ಇದು. ಇದನ್ನು ಈ ಥರ ಮುಂದೆ ಆಗಬಾರ್ದು ಅಂತ ತಿಳ್ಕೊಂಡು ನಾವು ಆಗಲೇ ಆಲ್ರೆಡಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಕೊಟ್ಟೇವಿ. ಅವರು ಮುಂದಿನ ದಿನಮಾನದಲ್ಲಿ ಇದಕ್ಕೆ ಏನಾದರೂ ಒಂದು ಕ್ರಮ ತಗೊಂಡು ಇದನ್ನು ಸರಿಪಡಿಸಿದ್ರೆ ಸರಿ ಹೋಯಿತು. ಇಲ್ಲಾಂದ್ರೆ ನಮ್ಮ ಜಯ ಕರ್ನಾಟಕ ಸಂಘಟನೆದವರು ನಾವು ತಾಲೂಕು ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಬೇಕಾಗಿ ಬರ್ತದೆ.